ವಿಲೀನ ಮಾಡ್ತಾರೆ ಅನ್ನೋ ಮಾತುಗಳು ಓಡಾಡ್ತಾ ಇದೆ ಸರ್.
ಸರ್, ಈಗ ನಿನ್ನೆ ಸಂಪುಟ ಸಭೆಯಲ್ಲೂ ಕೂಡ
ಅದು ನಮ್ಮ ಸರ್ಕಾರ ಬಂದ ಕೂಡಲೇ ಮೈಸೂರು ಯೂನಿವರ್ಸಿಟಿಗಿರ್ತಕ್ಕಂಥ ಇತಿಹಾಸ, ಕ್ವಾಲಿಟಿ ಮತ್ತು ಅಲ್ಲಿ ಇರೋ ತಗೊಂಡಂಥ ವಿದ್ಯಾರ್ಥಿಗಳ ಸರ್ಟಿಫಿಕೇಷನ್ಗೆ ದೇಶಾದ್ಯಂತ ಅಥವಾ ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ಅದಕ್ಕೆ ಭಾಳ ವ್ಯಾಲ್ಯೂ ಇದೆ. ಅದನ್ನು ಬೈಫರ್ಕೇಟ್ ಮಾಡಿ ಯೂನಿವರ್ಸಿಟಿ ಗಂಭೀರತೆಯೇ ಕಡಿಮೆ ಆಗಿದೆ ಅಂತೇಳಿ ಸಾಕಷ್ಟು ಚರ್ಚೆ ಆಗಿದೆ. ಎರಡೂ ಸದನದಲ್ಲಿ, ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಚರ್ಚೆ ಆಗಿ ಇದನ್ನು ಕೆಲವರು ವಾಪಸ್ಸು ಮೈಸೂರು ಯೂನಿವರ್ಸಿಟಿಗೆ ಕೊಡಬೇಕು ಅಂತ ಬಹುತೇಕ ಜಾಸ್ತಿ ಜನದ ಅಭಿಪ್ರಾಯ ಅದೇ ಇತ್ತು. ಹಾಗಾಗಿ ನಾವು ಈಗಾಗಲೇ ಬೈಫರ್ಕೇಟ್ ಆಗಿರೋದ್ರಿಂದ ಆ ಥರ ಏಕಾಏಕಿ ತೀರ್ಮಾನ ತಗೊಳ್ಳೋದು ಬೇಡ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಬ್ ಕಮಿಟಿನ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಅವರೆಲ್ಲರೂ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಎಲ್ಲರೂ. ಅವರು ಇನ್ನೂ ವರದಿಯನ್ನು ಕ್ಯಾಬಿನೆಟ್ಗೆ ತಂದಿಲ್ಲ. ಕ್ಯಾಬಿನೆಟ್ಗೆ ಬಂದಾಗ ಅವ್ರು ಏನು ಅವರು ತೀರ್ಮಾನವನ್ನು, ಅವರ ಅಭಿಪ್ರಾಯವನ್ನು ಮಂಡಿಸ್ತಾರೆ, ಅದು ಫುಲ್ ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ. ಅದಾದ ನಂತರ ಅದು ತೀರ್ಮಾನ ಆಗೋದು. ಈಗ ಸದ್ಯಕ್ಕೆ
ಎಂಟು ಎಂಟು ವಿ ವಿಗಳಿಗೆ ಮುನ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಬೇಕಂತೆ ಆ ವರದಿ ಕೊಟ್ಟಿದ್ದಾರೆ. ಮಂಡ್ಯದ ಎಮ್ ಎಲ್ ಎ ಒಬ್ಬ, ಎಂ ಎಲ್ ಸಿ ಒಬ್ಬರು ಮುಚ್ಚಿ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ.
ರಿಪೋರ್ಟ್ ಕೊಟ್ಟಿದ್ದಾರೆ.
ಒಬ್ಬರು ಎಮ್ ಎಲ್ ಸಿ ಅಲ್ಲ, ಭಾಳ ಜನದ ಅಭಿಪ್ರಾಯ ಇದೆ. ನಾನು ಹೇಳಿದ್ನಲ್ಲ ಕಾರಣ ಯಾಕೆ ಅಂತ. ಒಂದು ಒಂದು ಹಣಕಾಸಿನ ಕೊರತೆನೂ ಇದೆ.
ಹಣಕಾಸಿನ ಕೊರತೆ.
ಸಂಪೂರ್ಣವಾಗಿ ಯೂನಿವರ್ಸಿಟಿ ಇಲ್ಲಿ ಮಂಡ್ಯ ಓಪನ್ ಆಗಿ ಬಹುಶಃ ಐದಾರು ಐದಾರು ವರ್ಷ ಆಗಿತ್ತಾ?
ಐದು ವರ್ಷ ಆಗಿದೆ, ಹತ್ತೊಂಬತ್ತರ ಶುರುವಾಗಿದೆ.
ಹಾಂ ಹಾಂ ಐದು ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ಫುಲ್ ಫ್ಲೆಡ್ಜ್ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗಿಲ್ಲ. ಅದಕ್ಕೆ ಹಲವಾರು ಈಗ ಏ ನಿಮ್ಮ ಯು ಜಿ ಸಿ ಗ್ರ್ಯಾಂಟ್ ಬರೋಲ್ಲ ಸರಿಯಾಗಿ, ಇಲ್ಲಿ ಸ್ಟೇಟಿಂದ ಗ್ರ್ಯಾಂಟ್ ಕೊಡಲಿಕ್ಕೆ ಹೆಚ್ಚು ಅವಕಾಶ ಇಲ್ಲ, ಹಲವಾರು ಸಮಸ್ಯೆಗಳಿದೆ. ಸಮಸ್ಯೆಗಳ ಜೊತೆಗೆ ಮೈಸೂರು ಯೂನಿವರ್ಸಿಟಿ ಅಂದರೆ ಒಂದು ಎನರ್ಜಿ. ಮಂಡ್ಯ ಯೂನಿವರ್ಸಿಟಿ ಹೆಸರಿಗೂ ಮೈಸೂರು ಯೂನಿವರ್ಸಿಟಿಗೂ ವ್ಯತ್ಯಾಸ ಇದೆ ಅನ್ನೋದು ಎಲ್ಲರ ಅಭಿಪ್ರಾಯ. ಇಷ್ಟೆಲ್ಲ ಇದೆ. ಅವ್ರು ಏನು ಅಭಿಪ್ರಾಯ ಕೊಟ್ಟಿದ್ದಾರೆ ನಿಮಗೆ ಅದು ರಿಲೀಸ್ ಆಗಿದೆ, ನನಗೆ ಇನ್ನೂ ಗೊತ್ತಿಲ್ಲ. ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ.
ಸರ್, ಈಗ ಸಮಗ್ರ ಕೃಷಿ ವಿಶ್ವವಿದ್ಯಾಲಯಕ್ಕೆ ವಿಲೀನ ಆಗಕ್ಕೆ ಬಾಗಲಕೋಟೆ ಮತ್ತು ಹಾಸನದ ಕೆಲವು ಬ್ರಾಂಚ್ಗಳನ್ನ ಮಾಡಬೇಡಿ ಅಂತ ಹೇಳಿ ವಿರೋಧ ವ್ಯಕ್ತ.
ಹ್ಞೂ ಆಯಿತು, ಸರಿಯಪ್ಪ. ಸಿ ಅವರವ್ರ ಹಕ್ಕು. ಈಗ ರೇವಣ್ಣವರು ಅಥವಾ ಇನ್ನೊಬ್ಬರು ಮಾತಾಡೋದು ಅದು ಅವ್ರ ಇಷ್ಟ. ಅವರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ಬೇಡ ಬೇಕು, ಇದು ಸರಿ ತಪ್ಪು ಅಂತ ಹೇಳೋದಕ್ಕೆ ಸ್ವತಂತ್ರ ಇದೆ, ಮಾಡಿದ್ದಾರೆ. ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ಎಲ್ಲವನ್ನೂ ನೋಡಿ ತೀರ್ಮಾನ ತಗೊಳುತ್ತೆ. ಈಗ ಅವ್ರವ್ರ ಆಡಳಿತ ಮಾಡೋನಾಗ ಕೆಲವೆಲ್ಲ ಬದಲಾವಣೆಗಳಾಗಿರ್ತವೆ. ಪಾಪ ಅವ್ರ ಹಾಸನಕ್ಕೆ ಬರಬೇಕು ಅಂತ ಆಸೆ ಇತ್ತು, ಹಾಸನಕ್ಕೆ ಮಾಡಬೇಕು ಅಂತ ಅದನ್ನು ಮಾಡೋಕ್ಕಾಗಿರಲಿಲ್ಲ. ಮಂಡ್ಯ ಹೆಂಗೆ ಸಹಿಸ್ತಾ ಸಹಿಸ್ತಾರೆ ರೇವಣ್ಣವರು?
ಮಂಡ್ಯನ ಸಹಿಸೋಕ್ಕಾಗಲ್ರಿ. ಮಂಡ್ಯ ರಾಜಕೀಯವಾಗಿ ಅವ್ರು ಉಪಯೋಗಿಸ್ಕೋಬೋದು ಅಷ್ಟೇ. ಮಂಡ್ಯಕ್ಕೆ I I T ಬರಬೇಕಾಗಿತ್ತು ಕೆ ಆರ್ ಎಸ್ಗೆ, ಅವ್ರು ಹಾಸನಕ್ಕೆ ಕೇಳಿದ್ರು ಅವಾಗ, ಅದು ಹೋಗಿ ಧಾರವಾಡಕ್ಕೆ ಕೊಟ್ಟಾಯ್ತು, ರಾಯಚೂರಿಗೇನೋ ರಾಯ್ ಹಾಂ ರಾಯಚೂರಿಗೆ ಹೋಯ್ತು. ಆವಾಗ ಎಸ್ ಎಂ ಕೃಷ್ಣ ಅವರು ಇದ್ದಾಗ ನಾನು ಎಂ ಪಿ ಇದ್ದೆ, ನಾನು ಕೆ ಆರ್ ಎಸ್ಸಲ್ಲಿ I I T ಮಾಡೋದು ಭಾಳ ಸೂಕ್ತ ಎಲಿಜಿಬಲ್ ಪ್ಲೇಸ್ ಇದೆ ಅಂತ ಹೇಳಿ ಎಲ್ಲರ ಅಭಿಪ್ರಾಯ ಇತ್ತು ಟೆಕ್ನಿಕಲ್ ಟೀಮ್ನವರು. ನಾನು ಸಹ ಲೆಟ್ರ್ ಕೊಟ್ಟು ಪ್ರಯತ್ನ ಮಾಡಿದೆ. ಆವಾಗ ಜನತಾದಳದವರು, ನಾನು ಜನತಾದಳದಲ್ಲಿದ್ದೆ, ಸ್ಟ್ರಾಂಗಾಗಿ ಹಾಸನನೇ ಬೇಕು ಅಂತ ಕೇಳಿದ್ರು. ಆವಾಗ ಹಾಸನ ಮಂಡ್ಯ ಇಬ್ಬರು ಕಿತ್ತಾಟದಲ್ಲಿ ಆಗಲಿಲ್ಲ, ಕೊನೆಗೆ ರಾಯಚೂರಿಗೆ ಹೋಯ್ತು. Next B J P government ಬಂದಾಗ ಬಹುಶಃ ಹಾಸನದ ರಾಜಕಾರಣ ಅದು ಜನತಾದಳದ ರಾಜಕಾರಣ. ದೇವೆ ದೇವೆ ಇವರು ರೇವಣ್ಣ ಸಾಹೇಬರು ಹೆಂಗ್ರಿ ಒಪ್ತಾರೆ ಮಂಡ್ಯನ? ಪಾಪ ಮಂಡ್ಯದ ಮಂಡ್ಯದವರು ಓಟ್ ಬೇಕಷ್ಟೇ ವಿನ ಅವ್ರಿಗೆ ಮಂಡ್ಯಕ್ಕೇನು ಅವ್ರು ಮಾಡಲಿಕ್ಕೆ ಇಷ್ಟ ಇಲ್ಲ.
ಸರ್, ಎರಡನೇ ಕಣ್ಣು ಅಂತ ಮಂಡ್ಯ ಎರಡನೇ ಕಣ್ಣು.
ಆ ನೋಡಿ, ಅದೇ ಪ ಕಣ್ಣು ಎರಡನೇದಪ್ಪ, ಓಟ್ಗೆ ಕಣ್ಣು ಹೇಳಲೇಬೇಕಲ್ಲ. ಅಯ್ಯೋ ನಾನು ನಿಮ್ಮ ಪರ ಇದ್ದೀನಿ ಅಂತ ಹೇಳಿದ್ರೆ ಓಟ್ ಹೆಂಗೆ ಹಾಕ್ತಾರೋ? ಈಗ ಅನೇಕರು ಅಭಿಪ್ರಾಯನ ವ್ಯಕ್ತಪಡಿಸಿದ್ರು, ಬೈಫರ್ಕೇಟ್ ಮಾಡೋದು ಬೇಡ. ಅವ್ರು ಯಾರೂ ಮಂಡ್ಯಕ್ಕೆ ವಿರೋಧ ವ್ಯಕ್ತಪಡಿಸ್ಲಿಲ್ಲ. ಆದರೆ ಸೊ ಇವತ್ತಿನ ರಾ ಇಂಟಿಗ್ರೇಟೆಡ್ ನಾವು ಸಮಗ್ರ ಕೃಷಿಗೋಸ್ಕರ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಆಗಬೇಕು, ಆವಾಗ ನೀವು ಮಂಡ್ಯನೂ ಮಾಡಿ ಅಂತ ಹೇಳಿದ್ರೆ ವಿನ ಮಂಡ್ಯ ಬೇಡ ಅಂದಿಲ್ಲ ಭಾಳಷ್ಟು ಜನ. ಇವರು ಮಂಡ್ಯ ಬೇಡ ಅಂತಾರಷ್ಟೇ, ಗೊತ್ತಾಯ್ತು. ಮಂಡ್ಯ ಮಂಡ್ಯ ಬೇಡ ಅನ್ನಲಿಲ್ಲ, ಜಿ ಕೆ ವಿ ಕೆನೂ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಮಾಡಿ ಅಂದರು. ಅದಕ್ಕೋಸ್ಕರ ಇನ್ನು ಎರಡು ದಿವಸದೊಳಗಡೆ ಒಂದು ಕಮಿಟಿ ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿಯವರು ಒಂದು ಆದೇಶದಂತೆ ನಮ್ಮ ಚೀಫ್ ಸೆಕ್ರೆಟರಿಯವರು ನನಗೆ ಪತ್ರ ಬಂದಿದೆ. ಸೊ ಎಲ್ಲ ಯೂನಿವರ್ಸಿಟಿನೂ ಸೊ ಯಾವ್ಯಾವುದನ್ನು ಯಾವ್ಯಾವುದಕ್ಕೆ ಸಿ ಇಂಟಿಗ್ರೇಟೆಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕಮಿಟಿ ಮಾಡಲಿಕ್ಕೆ ತೀರ್ಮಾನ ಆಗಿದೆ ಕ್ಯಾಬಿನೆಟಲ್ಲಿ, ಅದನ್ನು ಮಾಡ್ತೀವಿ, ಅದು ಸಪ್ರೇಟು. ಸೊ ಇದು ಮಂಡ್ಯ ಯೂನಿವರ್ಸಿಟಿಗೆ ಪಾಪ ರೇವಣ್ಣವ್ರಿಗೆ ತುಂಬ thanks ಹೇಳಿ.
ಹೋರಾಟ ಮಾಡ್ತಾರಂತೆ ಸರ್, ಏನಾದ್ರೂ ಆತರ ಏನಾದ್ರು ಸೇರ್ಸಿದ್ರೆ ಮಂಡ್ಯ ಯೂನಿವರ್ಸಿಟಿಗೆ ಹೋರಾಟ ಮಾಡ್ತಾರಂತ
ಹಾಂ, ಬೇಡ ಅಂದರೆ ಯಾರಪ್ಪ? ಈಗ ನೀನು ಹೋರಾಟ ಮಾಡಿದ್ರೆ ನಾನು ಬೇಡ ಅನ್ನೋಕ್ಕಾಗಲ್ಲ, ನಾನು ಹೋರಾಟ ಮಾಡಿದ್ರೆ ನೀನು ಬೇಡ ಅನ್ನೋಕ್ಕಾಗಲ್ಲ. ಇದು ಪ್ರತಿಯೊಬ್ಬರ ಹಕ್ಕು ಹೋರಾಟ ಮಾಡಿ.
ಸರ್ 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 ಸರ್
ಸರ್, ಕೆಪಿಸಿಸಿ
ಹಾಂ
ಕಾವೇರಿ ಆರನೇ ಹಂತದ
ಅಧ್ಯಕ್ಷರು
ಹಾಂ ಹಾಂ ಹಾಂ
ಯೋಜನೆಗೆ ಕಾವೇರಿ ಬೆಂಗಳೂರು ನೀರು ಸರಬರಾಜು ಇದೆಯಲ್ಲ ಸರ್, ಅದಕ್ಕೆ ಮಾಜಿ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ ಮಂಡ್ಯದವರು.
ಯಾರು ಯಾರು?
ಜೆಡಿಎಸ್ ನವರು ವಿರೋಧ ವ್ಯಕ್ತಪಡಿಸಿದ್ದಾರೆ.
ತಮ್ಮಣ್ಣ
ಮದ್ದೂರು.
ಈಗ ಕುಡಿಯೋ ನೀರನ್ನು ನಾವು ಯಾರನ್ನು across the country Supreme Court order ಇದೆ. ಆದರೆ ಕುಡಿಯೋ ನೀರನ್ನು ನಾವು ಬೆಂಗಳೂರಿಗೆ, ಇನ್ನೂ ಬೆಂಗಳೂರು ವಿಶ್ವ ವಿಖ್ಯಾತಿ ಪಡೆದಂಥ ನಗರ, ಆ ನಗರಕ್ಕೆ ನಾವು ಮಂಡ್ಯದವರು ವಾಸ ಮಾಡ್ತಾರೆ, ಬೆಳಗಾಂನವರು ವಾಸ ಮಾಡ್ತಾರೆ. ಬೆಂಗಳೂರು ಬೆಂಗಳೂರಲ್ಲ, ಬೆಂಗಳೂರು ಬೆ ಇದು ಬೆಂಕಿ ಅಂತೂ ನಮ್ಮ ಕೆಂಪೇಗೌಡರ ಕಾಲದಲ್ಲಿ ಬೆ ಬೆಂದ ಕಾಳೂರಾಗಿ ಉಳಿದಿಲ್ಲ. ಬೆಂಗಳೂರು ಒಂದು ರಾಜಧಾನಿಯಾಗಿ ಬದಲಾವಣೆ ಆಗಿದೆ, ರಾಷ್ಟ್ರದ ರಾಜಧಾನಿ ಅಂತ ಅನ್ನೋ ರೀತಿಯಲ್ಲಿ. ಈಗ ಡೆಲ್ಲಿ ಬಿಟ್ಟರೆ ಬೆಂಗಳೂರನ್ನೇ ಅಟ್ರಾಕ್ಷನ್ ಇರೋದು.
ಯೋಜನೆ ಜಾರಿಗೊಂಡ್ರೆ ಮಂಡ್ಯ ರೈತರ ಪಾಲಿಗೆ ಪರದಾಟ.
ಸೊ ಒಂದು ನಿಮಿಷ, ಅದಕ್ಕೆ ಅದಕ್ಕೆ ಸಬ್ಜೆಕ್ಟಿಗೆ ಬರ್ತೀನಿ. ಅದಕ್ಕೇ ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ ಹೇಳಿದ್ದೀನಿ, ನಮ್ಮದೆಲ್ಲ ಸಮಗ್ರ ಆಧುನೀಕರಣ ಆದರೆ ಆವಾಗ ನಮ್ಮಲ್ಲಿ ನೀರನ್ನು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನೀರನ್ನು ಸೇವ್ ಆಗುತ್ತೆ. ಆ ಸೇವ್ ಆದ ನೀರನ್ನು ಕುಡಿಯೋ ನೀರಿಗೆ ಈಗ ಮೈಸೂರು, ಮಂಡ್ಯ ಎಲ್ಲ ಕಡೆ ಕಾವೇರಿ ನೀರನ್ನು ಕೊಡುವಂಥ ಯೋಜನೆ ಮಾಡ್ತಾಯಿದ್ದೀವಿ. ಸೊ ಬೆಂಗಳೂರು ಕೊಡಲೇಬೇಕಾಗುತ್ತೆ ನೀರನ್ನು. ಬಟ್ ಆದರೆ ಆ ನೀರನ್ನು ನಾವು ಈ ವೇಸ್ಟ್ ಆಗ್ತಿರೋ ನೀರನ್ನು ಉಳಿಸಿ ನೀರನ್ನು ಕೊಡಬೇಕೇ ವಿನ ರೈತರಿಗೂ ತೊಂದರೆ ಆಗಬಾರ್ದು. ಅದನ್ನು ಮಾಡಬೇಕು ಅಂತ ನಮ್ಮ ಪ್ರಯತ್ನ. ಪಾಪ ತಮ್ಮಣ್ಣವರು, ರೇವಣ್ಣವರು ಅವ್ರದ್ದೇ ಆದ ರೀತಿ ರಾಜಕಾರಣ ಬೆರೆಸ್ತಾರೆ. ನಾವು ರಾಜಕಾರಣ ಮಾಡೋಕ್ಕಾಗದ? ಜನರ ರೈತರ ಬಗ್ಗೆ ರಾಜಕಾರಣ ಮಾಡೋದು ಬೇಡ, ಕೆಲಸ ಮಾಡೋಣ.
ಸರ್, ಖರ್ಗೆ ಅವ್ರನ್ನ ಮೀಟ್ ಮಾಡಿದ್ದಾರೆ ಸರ್ ರಾಜಣ್ಣ ಅವರು.
ಹಾಂ
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ರಾಜಣ್ಣ ಅವರು ಸರ್, ರಾಜ್ಯಾಧ್ಯಕ್ಷ ಸ್ಥಾನ ಸಂಬಂಧ ದಲಿತವರಿಗೆ ಕೊಡುವಂಥದ್ದು ಅಂತ.
ಹ್ಞೂ ಸರಿಯಪ್ಪ. ನಮ್ಮ ರಾಜ್ಯದ ಒಬ್ಬ ಸೀನಿಯರ್ ರಾಜಕೀಯ ಮುತ್ಸದಿ ಎ ಐ ಸಿ ಸಿ ಅಧ್ಯಕ್ಷ ಆಗಿರೋದು ನಮ್ಮೆಲ್ಲರ ಸೌಭಾಗ್ಯ. ನಾವು ಯಾರು ಹೋದ್ರೂ ಕೆ ನಮ್ಮ ಹತ್ರ ಅವ್ರ ಹತ್ರ ಸಬ್ಜೆಕ್ಟ್ ಇದೆಯಲ್ಲೋ ಅವ್ರನ್ನ ಭೇಟಿ ಮಾಡ್ತೀವಿ ನಾವು. ನಮಗೊಂದು ಖುಷಿ. ಈಗ ಬೇರೆ ಯಾರೋ ರಾಜ್ಯದ ಒಬ್ಬರು ಅಧ್ಯಕ್ಷ ಆದ ತಕ್ಷಣವೇ ನಾವು ಅಷ್ಟು ಸುಲಭವಾಗಿ ಭೇಟಿ ಮಾಡೋಕ್ಕಾಗಲ್ಲ. ನಮ್ಮ ಖರ್ಗೆಯವರು ಅಂತ ಅಂದರೆ ನಾವು ನಾವು ಹೋದಾಗೆಲ್ಲ ಭೇಟಿ ಮಾಡ್ತೀವಿ. ನಾವು ಅವ್ರ ಮನೆ ಒಂದು ಕಾಫಿ ಕುಡಿತೀವಿ, ತಿಂಡಿ ಬಿಡ್ತೇವೆ.
ಬಟ್ ಯಾವ ವಿಚಾರಕ್ಕೆ ಭೇಟಿ ಆಗ್ಯಾರ ಅನ್ನೋದು ಇಂಪಾರ್ಟೆಂಟ್ ಆಗಿದೆಯಲ್ಲ ಸರ್ ಈಗ.
ಸೊ ಅದಕ್ಕೆ ಬಹುಶಃ ನೋಡಿ, ನನಗೆ ಗೊತ್ತಿಲ್ಲ, ನನಗೆ ಆ ವಿಚಾರ ಸಬ್ಜೆಕ್ಟ್ ಗೊತ್ತಿಲ್ಲ. ಭೇಟಿ ಮಾಡ್ತಕ್ಕಂಥ ತಪ್ಪಲ್ಲ, ಸಬ್ಜೆಕ್ಟ್ ಏನಿದೆ ಗೊತ್ತಿಲ್ಲ. ಅಧ್ಯಕ್ಷರು ಹೇಳಿದ್ದಾರೆ, ಯಾವ್ದು ಏನೇ ವಿಚಾರ ಇದ್ದರೂ ನಾವು ಸಮರ್ಥರಿದ್ದೀವಿ, ತೀರ್ಮಾನ ತಗೋತೀವಿ ಅಂತ ಖರ್ಗೆಯವರೇ ಹೇಳಿದ್ದಾರೆ ಹಿಂದೆ. ಅವರು ಸೂಕ್ತವಾದ ಸಂದರ್ಭದಲ್ಲಿ ಅವ್ರು ತೀರ್ಮಾನ ತಗೋತೀವಿ ಅಂದಮೇಲೆ ಅದ್ರ ಬಗ್ಗೆ ನಾವು ಯಾಕೆ ಚರ್ಚೆ ಮಾಡೋದು?
ಸರ್ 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 ಚಲುವರಾಯ ಸ್ವಾಮಿ ಅವರು ಇತ್ತೀಚೆಗೆ ಹಾಸನ ಪ್ರವಾಸ ಹೆಚ್ಚು ಮಾಡ್ತಿದ್ದಾರೆ.
ಹಾಸನದಲ್ಲಿ ನಿಂತ್ಕೋತಾರೆ ಚುನಾವಣೆಗೆ ಅಂತ ಯಾರು ಹೇಳಿದ್ರಾ?
ಅಲ್ಲ, ಮಂಡ್ಯದ ಜೊತೆಗೆ ಹಾಸನ ಇನ್ಚಾರ್ಜ್ ಕೂಡ ಕೊಡ್ತಾರೆ ಅಂತ ರಾಜಣ್ಣ ಅವ್ರು ನಿಷ್ಕ್ರಿಯರಾಗ್ತಿದ್ದಾರೆ.
ಇಲ್ಲ, ಆ ಥರ ಏನಿಲ್ಲ. ಹಾಸನ, ಮಂಡ್ಯ, ತುಮಕೂರು, ರಾಯಚೂರು ಎಲ್ಲ ಒಂದೇ. ನಂಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆನೂ ಒಂದೇ. ಕೃಷಿ ಮಂತ್ರಿಯಾಗಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ರೈತರ ಸಮಸ್ಯೆ ಇದೆ, ಮೊನ್ನೆ ಚಿತ್ರದುರ್ಗಕ್ಕೆ ಹೋಗಿದ್ದೆ, ನಾಲ್ಕು ಸಲ ಚಿತ್ರದುರ್ಗಕ್ಕೆ ಹೋಗಿದ್ದೀನಿ. ಅಂದ ತಕ್ಷಣ ಹಾಸನಕ್ಕಿಂತ ಜಾಸ್ತಿ ಚಿತ್ರದುರ್ಗಕ್ಕೆ ಹೋಗಿದ್ದೀನಿ.
ಅಲ್ಲ ಸರ್, ಅಲ್ಲ ಸರ್, ರಾಜಣ್ಣ ರಾಜಣ್ಣವರು ಅಧ್ಯಕ್ಷರಾದ ರಾಜಣ್ಣವರು ಅಧ್ಯಕ್ಷರಾದ್ರೆ ಚಲುವರಾಯ ಸ್ವಾಮಿ ಅವ್ರಿಗೂ ಇನ್ಚಾರ್ಜ್ ಕೊಡ್ತಾರೆ ಅದನ್ನ ಅಂತ.
ಹಳೆ ಹಳೆ ಸ್ನೇಹಿತರೆ
ರಾಜಣ್ಣವ್ರ ಅಧ್ಯಕ್ಷರು ಕೇಳೇ ಇಲ್ಲ. ಯಾರು ಹೇಳಿದ್ರು ನಿಮಗೆ?
ಹಳೆ ಸ್ನೇಹಿತರಿಗೆ ಎದುರೇಟ್ ಕೊಡೋರು ಚಲುವರಾಯಸ್ವಾಮಿ ಒಬ್ಬರೇ ಅನ್ನೋ ನಿರ್ಣಯಕ್ಕೆ ಬಂದಿದ್ದೀರಾ
ನಾವು ಯಾರಿಗೂ ಏಟ್ಕೊಡೋಕ್ಕಿಲ್ಲ, ನಮ್ಮ ಕೆಲಸ ನಾವು ಮಾಡೋದಷ್ಟೇ. ಪಾಪ ಮಂಡ್ಯದ ಬಗ್ಗೆ ಅವ್ರಿಗೆ ಭಾಳ ಒಳಗಡೆ ದ್ವೇಷ ಇದೆಯೋ ಅಥವಾ ಇಲ್ಲ, ಓಟ್ ಹಾಕ್ಸ್ಕೊಳಕ್ಕೆ ಒಬ್ಬರು ಬ್ರದರ್ ಹಿಂಗೆ ಮಾತಾಡ್ತಾರೆ, ಒಬ್ಬ ಬ್ರದರ್ ಹಂಗೆ ಮಾತಾಡ್ತಾರೆ. ಪಾಪ ನಮ್ಮ ಜಿಲ್ಲೆ ಜನಕ್ಕೆ ಇನ್ನೂ ಮುಗ್ದ್ರು ಅರ್ಥ ಆಗಿಲ್ಲ. ಅರ್ಥ ಆಗ್ತಾ ಅಲ್ಲ, ಅರ್ಥ ಆಗೋ ಗಂಟ ನಾನು ಕಾಯ್ತಾ ಇದ್ದೀನಿ.
ಕಳೆದ ಮೂರು ವರ್ಷದಿಂದ
ಹಾಂ ನೋಡ್ರಿ ನೋಡ್ರಿ ದೇವೇಗೌಡರು ಈ ದೇಶ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಈ ದೇಶದ ಪ್ರಧಾನಿ ಆಗಿದ್ದರು. ಕುಮಾರಸ್ವಾಮಿಯವರು ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನೋಡಿ, ನಾನಿದ್ದಾಗ ಮಾಡಿದ್ನ ನಾನು ಮಾಡಿದೆ ಅಂತ ಹೇಳಿದ್ರೆ ನಾನು ಅದು ಅಪರಾಧ ಅಂತ ಹೇಳಲ್ಲ. ನಾನು ಇಲ್ಲದೇ ಇದ್ದಾಗ ಯಾವ್ದಾದ್ರು ಮಾಡಿದ್ರೆ, ನಾನು ಅವ್ರ ಜೊತೇಲಿ ಇಲ್ಲದೇ ಇದ್ದಾಗ ಯಾವ್ದಾದ್ರು ಒಂದು ಅವ್ರ ಅಧಿಕಾರ. ಈಗ ಹಿಂದೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಾಗ ನಾನು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರು, ಚೀಫ್ ಮಿನಿಸ್ಟರ್ ಆದಾಗ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರು. ಅವತ್ತೇನಾದ್ರೂ ಶಾಶ್ವತವಾಗಿ ಮಹಾರಾಜರು ಮಾಡದೆ ಮಾಡೋಕ್ಕಾಗದೇ ಇರೋದನ್ನು, ಹಿಂದೆ ಬ್ರಿಟಿಷ್ನವ್ರು ಮಾಡೋಕ್ಕಾಗದೇ ಇರೋದನ್ನ ಈ ಜಿಲ್ಲೆಗೆ ಕೊಟ್ಟಿದ್ದರೆ ನಾನು ನಿಜವಾಗ್ಲೂ ಸಾಷ್ಟಾಂಗ ನಮಸ್ಕಾರ.
ಸರ್, ಪೂರ್ಣಾವಧಿ
ಗೊತ್ತಾಯ್ತಾ? ಅವರು ಆಗಿಲ್ವಲ್ಲ, ಅದಕ್ಕೆ ಹಂಗೆ ಅಂತಾರೆ ಕಣೋ. ಅಯ್ಯೋ ನೀವು ಎಲ್ಲ, ಏಯ್ ಒಂದು ನಿಮಿಷ ಕೇಳು. ಕುಮಾರಸ್ವಾಮಿ ಅವರು ಪೂರ್ಣ ಅವಧಿ ಅವ್ರು ಹೇಳಿದ್ರು ಎರಡಲ್ಲಿ ಹದಿನೆಂಟರಲ್ಲೂ ಹೇಳಿದ್ರು, ಇಪ್ಪತ್ತ್ಮೂರು ಹೇಳಿದ್ರು. ನನಗೆ ಫುಲ್ ಗೌರ್ಮೆಂಟ್ ಬರ್ದೇ ಇದ್ರೆ ನಾನು ಡಿಸಾಲ್ವ್ ಮಾಡ್ತೀನಿ ಪಾರ್ಟಿನ, ನಾನು ರಾಜಕಾರಣ ನಿವೃತ್ತಿ ಘೋಷಣೆ ಅಂತ ನಿಮ್ಮ ಮುಂದೆಲ್ಲೇ ಹೇಳಿದರು ಟಿ ವಿ ಅವ್ರ ಮುಂದೆ. ಅವ್ರಿಗೇನಾಗಿದೆ, ಅವರು ಎರಡು ಬಾರಿನೂ ಫುಲ್ ಆಗಲಿಲ್ಲ, ಅದಕ್ಕೆ ಅವ್ರಿಗೆ ಬೇರೆಯವರು ಆಗಲ್ಲ ಅನ್ನೋ ಭಾವನೆಯಿಂದ ಹೇಳ್ತಾರೆ ಬಿಡಿ.
ಎಂ ಬಿ ಎಂ ಬಿ ಪಾಟೀಲ್ ಹೇಳಿರುವಂತದ್ದು ಸರ್, ಸಚಿವರು ಸಚಿವರು ಎಂ ಬಿ ಪಾಟೀಲ್ ಅವರು ಹೇಳಿರೋ, ಎಂ ಬಿ ಪಾಟೀಲ್ ಅವರು
ಹಾಂ, ಯಾರು ಎಂ ಬಿ ಪಾಟೀಲ್ ಫುಲ್ ಇರಲ್ಲ ಅಂತ ಹೇಳಿದ್ರ?
ಇರಲ್ಲ ಅಂತಲ್ಲ ಸರ್, ಪೂರ್ಣಾವಧಿಯಾಗಿ ಪೂರೈಸ್ತಾರೆ, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅನ್ನೋಂಥದ್ದು ಕೂಡ ಹೇಳಿರುವಂತ.
ಸರ್, ಅವರವ್ರ ಅಭಿಪ್ರಾಯ ಅವರು ವ್ಯಕ್ತಪಡಿಸಿದ್ದಾರೆ, ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು ಅಷ್ಟೇ. ತೀರ್ಮಾನ ನಮ್ಮ ಹೈಕಮಾಂಡ್ ತಗೊಳ್ತಾರೆ.
ಸರ್, ಕಳೆದ ಮೂರು ವರ್ಷದಿಂದ ವಿ ಸಿನಲ್ಲಿ ಇನ್ನೂರ ಎಂಬತ್ತು ಜನ ಸಾವನ್ನಪ್ಪಿದ್ದಾರೆ ತಡೆಗೋಡೆ ಇಲ್ಲದೆ.
ಈಗ ಮೊನ್ನೆ ಪಾಂಡವಪುರ ಈ ನಮ್ಮ ಶಿವಳ್ಳಿ ಭಾಗದಲ್ಲಿ ಆಯ್ತಲ್ಲ, ಅದಕ್ಕೆ ತಡೆಗೋಡೆನೂ ಸ್ಯಾಂಕ್ ಸೇರಿ ಎಸ್ಟಿಮೇಟ್ ಸ್ಯಾಂಕ್ಷನ್ ಆಗಿದೆ. ಸ್ವಲ್ಪ ಕಾಂಟ್ರಾಕ್ಟ್ರು ಯಾರು ಅಂದರೆ ನಮ್ಮ ಮಾಜಿ ಸಚಿವರ ಕಡೆಯವರೇ, ಅವರ ತಮ್ಮನೇ ಯಾರು ಅವ್ರ ಅಣ್ಣನ ಮಗನ ಕಾಂಟ್ರಾಕ್ಟ್ ಅಂತೆ, ಕೂಡಲೇ ಮಾಡಲಿಕ್ಕೆ ಹೇಳು ಅಂತ ಹೇಳಿದ್ದೀನಿ ಸಂಬಂಧಪಟ್ಟಂಥ ಇಂಜಿನಿಯರ್ಗೆ. ಸೊ ಮಾಡದೇ ಇದ್ದರೆ ಮುಂದೇನು ಅಂತ ಇಲಾಖೆ ಕ್ರಮ ತಗೊಳುತ್ತೆ. ಸೊ ಈ ಉಳಿದಂಥ ಎಲ್ಲೆಲ್ಲಿ ತುಂಬ ತುರ್ತಿದೆ ಅಲ್ಲಿ ಮಾಡಲಿಕ್ಕೆ ಹಣ ಬಿಡುಗಡೆ ಮಾಡಲಿಕ್ಕೆ ಈ ಸಾರಿ ಈ ವಾರದಲ್ಲಿ ಬರ್ಬೋದು. ಬಂದ ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ರಿಲೀಸ್ ಮಾಡಲಿಕ್ಕೆ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ.
ಸರ್, ಅದರಲ್ಲಿ
ತುಂಬ ತುರ್ತು ಕಡೆ ಒಂದು ನಿಮಿಷ. ಬಟ್ ನಮ್ಮ ಯುವಕರಿಗೂ ಹೇಳ್ತೀನಿ, ನಮ್ಮ ಜಿಲ್ಲೆಯ ಅಥವಾ ಹೊರಗಡೆಯಿಂದ ಬರ್ತಕ್ಕಂಥ ಯಾರೇ ಯುವಕರಿರಲಿ, ಯಾವುದೇ ರಸ್ತೆಯಲ್ಲಿ ಪ್ರಯಾಣ ಮಾಡೋನಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಸರ್, ಅದು ಪಿ ಡಬ್ಲ್ಯೂ ಡಿ ರಸ್ತೆ ಇರಬೇಕಾಗಿತ್ತು, ವಿ ಸಿನಲ್ಲಿ ಸರ್ವಿಸ್ ರೋಡಲ್ಲಿ ರಸ್ತೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನೇನು
ಅದು ತಪ್ಪಿದೆ. ವಿ ಸಿ ನಾಲಾ ರಸ್ತೆನ ಪಿ ಡಬ್ಲ್ಯೂ ಡಿ ರಸ್ತೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀನು ಹೇಳ್ತಾ ಇದೀಯ ಪಿ ಡಬ್ಲ್ಯೂ ಡಿ ರಸ್ತೆನ ವಿ ಸಿ ನಾಲೆಗೆ ಕನ್ವರ್ಟ್ ಮಾಡಿದ್ದಾರೆ ಅಂತೀಯ.
ಮಾಡಿದ್ದಾರೆ? ಅದು ಸರ್ವಿಸ್ ರಸ್ತೆನೇ ಪಿ ಪಿ ಡಬ್ಲ್ಯೂ ಡಿ.
ಸೊ ಸರ್ವಿಸ್ ರ ಸರ್ವಿಸ್ ರಸ್ತೆ ಸರ್ವಿಸ್ ರಸ್ತೆ ಆಗಿರಬೇಕಾಗಿತ್ತು. ಸೊ ಅದನ್ನು ನಾನು ಚೆಕ್ ಮಾಡೋಕ್ಕೆ ಹೇಳಿದ್ದೀನಿ. Thank you sir.
ಬಂಡವಾಳ ಹೂಡಿಕೆ ಸಮಾವೇಶದಲ್ಲಿ ಅಲ್ಲಲ್ಲ, ಮಂಡ್ಯಕ್ಕೆ ಏನಾಗುತ್ತೆ ಕೈಗಾರಿಕೆ?
ಭಾಳ ಸಕ್ಸಸ್ಫುಲ್ ಆಗಿದೆ. ನೋಡೋಣ, ಅದು ಪೂರ್ತಿ ಇವತ್ತು ನಾಳೆ ಆದಮೇಲೆ ಗೊತ್ತಾಗುತ್ತೆ ಏನೇನು ಅಂತ. ಭಾಳ ಸಕ್ಸಸ್ಫುಲ್ಲಾಗಿ ಜಿ ಎಮ್ ಇದು ಇದು ಇನ್ವೆಸ್ಟ್ ಕರ್ನಾಟಕ ಆಗಿದೆ.
ಕುಮಾರಸ್ವಾಮಿ ಅವ್ರು ಕೇಳಿದ್ರೆ
ಆ
ಕುಮಾರಸ್ವಾಮಿ ಅವ್ರು ಕೇಳಿದ್ರೆ ರಾಜ್ಯದವರು ಸಹಕರಿಸ್ತಾ ಇಲ್ಲ ಅಂತ.
ಅಯ್ಯೋ ಬಿಡು ಮಂಜಣ್ಣ, ನಿಂಗೆ ಗೊತ್ತಿಲ್ಲದೆ ಇರೋದೇನಿದೆ? ಹಾಂ, ಸಾಕು.